ನಾನು ಜಿಲ್ಲಾಧಿಕಾರಿ ಮನೆ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ನಾನೇನಾದ್ರೂ ಎಲೆಕ್ಷನ್ಗೆ ಊರ್ಲಕ್ಕೆ ಹಳ್ಳಿಗಳಲ್ಲಿ ಹೋಗ್ಬೇಕಂತಂದ್ರೆ ಕ್ರೆಸರ್ P1 ನಿಮ್ ಮತ್ತೆ ಕೊಡಕ್ ಹೋಗ್ಬೇಡಿ ಸರ್. ನನ್ನ ರಿಕ್ವೆಸ್ಟ್ ಸರ್.
ಮಾಲೂರಲ್ಲಿ ಮಾಡ್ಬೇಡ್ರಿ.
ನೋಡಪ್ಪ, ರೆಕಾರ್ಡ್ ಆಗ್ಬೇಕು ಯಾರದು?
ಸರ್ ಸರ್ ಒಂದ್
ರೆಕಾರ್ಡ್ ಮಾಡ್ಕೋಬೇಕಂತ ರೆಕಾರ್ಡ್ ಮಾಡಿ.
ಶಾಸಕರು ಏನ್ ಹೇಳ್ತಾ ಇದ್ದಾರೆ ಅದನ್ನ ನಾವು ವೆರಿಫೈ ಮಾಡ್ಬೇಕು ಸರ್. ಏನಾದರೂ ತಾಲೂಕಿನಲ್ಲಿ ಸ್ಯಾಚುರೇಷನ್ ಆಗಿದೆ ಇಲ್ವೋ ಅಂತ ಒಂದು ರಿಪೋರ್ಟ್ ತಗೋತೀನಿ ಸರ್. ಲೆಜಿಟಿಮೇಟ್ ಆಗಿದ್ರೆ ನಾವು ಅದನ್ನ ರಿಜೆಕ್ಟ್ ಮಾಡ್ಲಿಕ್ಕೆ ಬರೋದಿಲ್ಲ ಸರ್. ನಾವು ಒಂದ್ ವೇಳೆ ರಿಜೆಕ್ಟ್ ಮಾಡಿದ್ರೆ ಅವರು ಹೈಕೋರ್ಟ್ ಹೋಗ್ತಾರೆ, ಹೈಕೋರ್ಟ್.
ಸರ್, ಜಿಲ್ಲಾಧಿಕಾರಿ ಸರ್, ನಮ್ಮ 25 ವರ್ಷ ನಾನು ಕ್ರೆಸರ್ ಬಿಸಿನೆಸ್ ಮಾಡ್ತಾ ಇರೋದು. ನನಗೆ ಹೇಳ್ಕೊಡಕ್ ಬರಬೇಡಿ ದಯವಿಟ್ಟು.
ನಾನು business
ನಾನು ರಿಕ್ವೆಸ್ಟ್ ಸರ್. ಸರ್, ನೀವು ಜಿಲ್ಲಾಧಿಕಾರಿ ಈ ಮಾತು ಹೇಳಿದ್ರೆ, ಸರ್ಕಾರ ಆದೇಶ ಇದ್ರು ಕೂಡ ಜಿಲ್ಲಾ ಆಡಳಿತ ಏನಿದೆ, ಜಿಲ್ಲಾ ಆಡಳಿತ ಕೆಲವು ತೀರ್ಮಾನ ತಗೊಳ್ಳೋಕೆ ಅಧಿಕಾರ ಇದೆ.
ಅಂತ ಹೇಳ್ತಾವ್ರೆ.
ನೀವ್ ಹೇಳಿ ಸರ್, ಸರ್, ನೀವ್ ಹೇಳಿ ಸರ್, ಕೊಡ್ಬೇಡಿ ಅಂತ ಹೇಳ್ತಾವ್ರೆ ಅಂತಲ್ಲ. ನೋಡಿ, ಇಲ್ಲಿ ಅಂಕಿ ಅಂಶ ನೋಡಿ. ಇವ್ರು ಏನ್ ಹೇಳ್ತಾರೆ, 20 ಟೋಟಲ್ 43 ಕ್ರೆಸರ್ಸ್ ಜಿಲ್ಲೆಯಲ್ಲಿ. ಇಲ್ಲಿ 27 ಮಾಲೂರು ತಾಲೂಕಲ್ಲಿ 27 ಅಲ್ಲ, 35 ಕ್ರೆಸರ್ಸ್ ಇದೆ ರನ್ನಿಂಗ್.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
43ರಲ್ಲಿ 35 ಕ್ರೆಸರ್ಸ್ ನಿಲ್ಸಿರ್ಬೇಕು, ಅದು ಬಿಟ್ಟಿರ್ತಾರೆ ಅವರು. ಅದು ರನ್ ಮಾಡಿ ಯಾವಾಗ ಬೇಕೋ ಮಾಡಬಹುದು. ಈ ಪ್ರೆಸೆಂಟ್ 35 ಕ್ರೆಸರ್ಸ್ ಇದೆ ಮಾಲೂರು ತಾಲೂಕು 43ರಲ್ಲಿ. ಅದರಿಂದ ಮತ್ತೆ ಮತ್ತೆ ಕ್ರೆಸರ್ ಮಾಡೋದ್ರಿಂದ ನನಗೆ ಅಲ್ಲಿಗೆ ಒಳಗಡೆ ಹೋಗಕ್ಕಾಗಲ್ಲ. ಜಿಲ್ಲಾಧಿಕಾರಿಗಳು ಎಲೆಕ್ಷನ್ ಅಲ್ಲಿ ಒಳಗಡೆ ಸೇರ್ಸಲ್ಲ, ಬ್ಲಾಸ್ಟಿಂಗ್, ಡಸ್ಟ್, ರೋಡು ಎಲ್ಲಾನು. ಅದರಿಂದ ದಯವಿಟ್ಟು ನೀವು ಬೇರೆ ಕಡೆ ಕೊಡಿ, ನನಗೆ ತಕರಾರಿಲ್ಲ, ಸರ್ಕಾರ ದುಡ್ಡು ಬರ್ತದೆ. ಆದ್ರೆ ಮಾಲೂರು ತಾಲೂಕು ಮಾತ್ರ ಯಾವುದೇ ಕಾರಣಕ್ಕೂ ಇನ್ನು ನೀವು P1 issue ಮಾಡಬಾರ್ದು. ಯಾರ ನಾನು ರೆಕಮೆಂಡ್ ಮಾಡಲ್ಲ. ನಾನು ಜಿಲ್ಲಾಧಿಕಾರಿ ಮನೆ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ನಾನೇನಾದ್ರೂ ಎಲೆಕ್ಷನ್ಗೆ ಊರ್ಲಕ್ಕೆ ಹಳ್ಳಿಗಳಲ್ಲಿ ಹೋಗ್ಬೇಕಂತಂದ್ರೆ ಕ್ರೆಸರ್ P1 ನಿಮ್ ಮತ್ತೆ ಕೊಡಕ್ ಹೋಗ್ಬೇಡಿ ಸರ್. ನನ್ನ ರಿಕ್ವೆಸ್ಟ್ ಸರ್.
ಮಾಲೂರಲ್ಲಿ ಮಾಡ್ಬೇಡ್ರಿ.
ನೋಡಪ್ಪ, ರೆಕಾರ್ಡ್ ಆಗ್ಬೇಕು ಯಾರದು?
ಸರ್ ಸರ್ ಒಂದ್
ರೆಕಾರ್ಡ್ ಮಾಡ್ಕೋಬೇಕಂತ ರೆಕಾರ್ಡ್ ಮಾಡಿ.
ಶಾಸಕರು ಏನ್ ಹೇಳ್ತಾ ಇದ್ದಾರೆ ಅದನ್ನ ನಾವು ವೆರಿಫೈ ಮಾಡ್ಬೇಕು ಸರ್. ಏನಾದರೂ ತಾಲೂಕಿನಲ್ಲಿ ಸ್ಯಾಚುರೇಷನ್ ಆಗಿದೆ ಇಲ್ವೋ ಅಂತ ಒಂದು ರಿಪೋರ್ಟ್ ತಗೋತೀನಿ ಸರ್. ಲೆಜಿಟಿಮೇಟ್ ಆಗಿದ್ರೆ ನಾವು ಅದನ್ನ ರಿಜೆಕ್ಟ್ ಮಾಡ್ಲಿಕ್ಕೆ ಬರೋದಿಲ್ಲ ಸರ್. ನಾವು ಒಂದ್ ವೇಳೆ ರಿಜೆಕ್ಟ್ ಮಾಡಿದ್ರೆ ಅವರು ಹೈಕೋರ್ಟ್ ಹೋಗ್ತಾರೆ, ಹೈಕೋರ್ಟ್.
ಸರ್, ಜಿಲ್ಲಾಧಿಕಾರಿ ಸರ್, ನಮ್ಮ 25 ವರ್ಷ ನಾನು ಕ್ರೆಸರ್ ಬಿಸಿನೆಸ್ ಮಾಡ್ತಾ ಇರೋದು. ನನಗೆ ಹೇಳ್ಕೊಡಕ್ ಬರಬೇಡಿ ದಯವಿಟ್ಟು.
ನಾನು business
ನಾನು ರಿಕ್ವೆಸ್ಟ್ ಸರ್. ಸರ್, ನೀವು ಜಿಲ್ಲಾಧಿಕಾರಿ ಈ ಮಾತು ಹೇಳಿದ್ರೆ, ಸರ್ಕಾರ ಆದೇಶ ಇದ್ರು ಕೂಡ ಜಿಲ್ಲಾ ಆಡಳಿತ ಏನಿದೆ, ಜಿಲ್ಲಾ ಆಡಳಿತ ಕೆಲವು ತೀರ್ಮಾನ ತಗೊಳ್ಳೋಕೆ ಅಧಿಕಾರ ಇದೆ, ಅಧಿಕಾರ ಇದೆ ಸರ್.
ಒಂದ್ ನಿಮಿಷ ಇರೋಣ.
ನೀವು ಹಿಂಗ್ ಹೇಳ್ಬಿಟ್ರೆ ನಾನೇನು ಮಾಡಕ್ಕಾಗಲ್ಲ.
ಸ್ಯಾಚುರೇಷನ್ ಆಗಿದೆ ಅಂತ ನೋಡಿ ಒಂದು ವರದಿ ತಗೊಂಡು
ಪ್ರಾಬ್ಲಮ್ಸ್ ಇದೆ ಸರ್, ಅಲ್ಲಿ ಪ್ರಾಬ್ಲಮ್ಸ್ ಇದೆ, ನಾನು ಓಡಾಡಕ್ಕಾಗಲ್ಲ ಹಳ್ಳಿಗಳಲ್ಲಿ.
ನಾವು ರಿಜೆಕ್ಟ್ ಮಾಡ್ಬೇಕಂದ್ರು ಒಂದು ವರದಿ ಮೇಲೆ ಮಾಡೋಣ ಅಂತ ಅದನ್ನೇ ನಾನು ನಿಮ್ಗೆ ಹೇಳ್ತಾ ಇರೋದು.
ಓಕೆ, ಅದೇ ಮಾಡಿ, ಅದೇ ಮಾಡಿ.
ನೀವು ಹೇಳಿದ್ ಕರೆಕ್ಟ್ ಇದೆ ಸರ್. ನೀವೊಂದು ವರದಿ ತರಿಸ್ಕೊಳ್ಳಿ, ಸ್ಯಾಚುರೇಷನ್ ಲೆವೆಲ್ ರೀಚ್ ಆಗಿದೆ ಅದ್ರ ಆಧಾರದ ಮೇಲೆ ರಿಜೆಕ್ಟ್ ಮಾಡಿ.
ಅದನ್ನ ನಾವು ನೋಡ್ತಾ ಇದ್ದೀವಿ. ಹೌದು.
ಅದೇ ಒಂದ್ ನಿಮಿಷ. ಈಗ ರವಿ ಅವರೇ, ಒಟ್ಟಾರೆ 43 ಕ್ರಷರ್, ಇಲ್ಲೇ ನಿಮ್ಗೆ ನಿಮ್ಮ ನಂಬರ್ಸ್ ಅಲ್ಲೇ ಕಾಣಿಸ್ತಾ ಇದೆ, 27 ಕ್ರಷರ್ ಮಾಲೂರಲ್ಲಿ.
ಹೌದು.
ಇನ್ನೆಷ್ಟು ಕ್ರಷರ್ ಮಾಡಿ ಎಲ್ಲ ಊರುಗಳಲ್ಲಿ ಧೂಳು ತುಂಬ್ತೀರಾ, ರಸ್ತೆ ಹಾಳು ಮಾಡ್ತೀರಾ ಅನ್ನೋದು ಅವ್ರ ಪ್ರಶ್ನೆ.
ರಸ್ತೆಗಳೆಲ್ಲ ಹಾಳಾಗ್ತಿದೆ ಸರ್.
ಅವ್ರ ಪ್ರಶ್ನೆ is a public as a public representative of Malur, all the rights.
ಸರ್, ಅದನ್ನೇ ನಾವೊಂದು site
ಅವ್ರಿಗೆ ಅಧಿಕಾರ ಇದೆ, ಸಾಕು ಇನ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಈಗ ಮಂಜು ಹೇಳ್ತಾ ಇದ್ರು ಬಾರ್ ಅಂಡ್ ರೆಸ್ಟೋರೆಂಟ್ ಕೊಡಕ್ಕಿಲ್ಲ ಅಂತ ಹೇಳಿ, ಅದು ಅವ್ರಿಗೆ ಅಧಿಕಾರ ಇದೆ, ಸ್ಟಾಪ್ ಡೇಟ್. ಅದೇ ತರ ನೀವು ಮಾಲೂರು ತಾಲೂಕಲ್ಲಿ ಕ್ರಷರ್ ಲೈಸೆನ್ಸ್ಗಳು, ಕ್ವಾರಿ ಲೈಸೆನ್ಸ್ಗಳು ಕೂಡ ಸ್ಟಾಪ್ ಮಾಡಿ. ಅವ್ರು let them put the court, ನಾವ್ ಹೇಳ್ಕೊಳೋಣ. ಅದರಲ್ಲೇನು ಏನು ಇನ್ಸಿಸ್ಟ್ ಮಾಡೋಕ್ಕಾಗಲ್ಲ ಯಾರು. ಇರೋದು ಸಾಕು. 43ರಲ್ಲಿ 27 ಒಂದೇ ತಾಲೂಕಲ್ಲಿ ಇದೆ ಅಂದ್ರೆ ಇನ್ನು ಎಷ್ಟು ಮಾಡಕ್ಕಾಗ್ತದೆ ನಾವು? ಮಾಡಕ್ಕಾಗ್ತದೆ ಕ್ರಷರ್ಸು? ಮತ್ತೆ ಹೆಂಗೆ ಜೀವನ ಮಾಡೋದು, ಹೆಂಗೆ ಪೊಲ್ಯೂಷನ್ ಕಂಟ್ರೋಲ್ ಆಗೋದು ಹೆಂಗೆ, ಆ ವೈಬ್ರೇಷನ್ ತಡ್ಕೊಳೋದು ಹೆಂಗೆ? ಬಹಳ ಸಮಸ್ಯೆ ಇರ್ತದೆ. ಸಾಕ್ ಮಾಡಿ ಅಂತ ಹೇಳ್ತಾರೆ. ಏ ನೋಡ್ರಿ, ಮಾಲೂರಲ್ಲಿ ಮಾಡಂಗಿಲ್ಲ ನೀವು, don't do any crusher.
ಆಯ್ತು,
ಯಾವ ಇರೋಣ, ಯಾವ ಪರ್ಮಿಷನ್ ಕೊಡಂಗಿಲ್ಲ. ಕೊಟ್ರೆ ಅಲ್ಲೇ ಅಪ್ಲಿಕೇಶನ್ ರಿಜೆಕ್ಟ್ ಮಾಡಿ ಅವ್ರು ಕೋರ್ಟ್ ಹೋದ್ರೆ ಎಕ್ಸ್ಪ್ಲನೇಷನ್ ಕೊಟ್ಕೊಳ್ಳೋಣ. 10 ವರ್ಷ ಓಡಾಡ್ಬೇಕಾಯ್ತು ಬಿಡಿ, ಆಮೇಲೆ ನೋಡೋಣ. ಆಯ್ತು, ಇದು ಮಾಡೋಣ.
thank you, thank you sir.
ಮತ್ತೆ ಅಲ್ಲ, ಒಂದೇ ಒಂದು.